ಸೌದಿ ಅರೇಬಿಯಾ ಅಂದಾಗ ಮೊದಲು ನೆನಪಾಗೋದೇ ಮರುಭೂಮಿ. ಅದೇ ಮರುಭೂಮಿಯ ನಾಡಲ್ಲಿ ಈಗ ಮಳೆಯೋ ಮಳೆ. ಪ್ರವಾಹದ ಭೀತಿಯಲ್ಲಿ ನಡುಗ್ತಾ ಇದ್ದಾರೆ ಮೆಕ್ಕಾದ ಜನ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಸೌದಿ ಅರೇಬಿಯಾ ಅಂದಾಕ್ಷಣ ಮೊದಲು ನೆನಪಾಗೋದೇ ಅಯ್ಯೋ ಅಲ್ಲಿ ಇರೋದು ಮರುಭೂಮಿ ಅಂತ. ಹೌದು ತಾನೆ? ಆದ್ರೆ ಆ ಮರಳು ಗಾಡ್ನಲ್ಲಿ ಈಗ ಪ್ರವಾಹದ ಭೀತಿ ಎದುರಾಗಿಬಿಟ್ಟಿದೆ. ಮಳೆಯೋ ಮಳೆ. ಇನ್ನು ಮಳೆ ಸ್ವಲ್ಪ ಕಡಿಮೆ ಆಗಿದ್ರೂ ಕೂಡ ಅಲ್ಲಿ ಪ್ರವಾಹದ ಭೀತಿ ಎದುರಾಗಿ ಜಲಾವೃತ ಆಗ್ತಿದೆ. ಅಬ್ಬಬ್ಬಾ, ಮುಸ್ಲಿಮರ ಪುಣ್ಯಕ್ಷೇತ್ರ ಮೆಕ್ಕಾ ಮದೀನದಲ್ಲೂ ಕೂಡ ಜನ ಗಡಗಡ ಅಂತ ನಡುಗ್ತಿದ್ದಾರೆ. ಅಯ್ಯೋ, ಇಂಥದ್ದೊಂದು ಪರಿಸ್ಥಿತಿ ಎದುರಾಗೋಕೆ ಕಾರಣ ಏನು? ಮಳೆ ನೀರು ಅಂತಂದ್ರೇನೆ ಅಲ್ಲಿ ಒಂದು ಅಪರೂಪದ ವಿಚಾರ ಆಗಿರುತ್ತೆ. ಆದ್ರೆ ಪ್ರವಾಹದ ಭೀತಿ ಎದುರಾಗಿ ರೆಡ್ ಅಲರ್ಟ್ ಘೋಷಣೆಯನ್ನ ಮಾಡಿದ್ದಾರೆ ಅಂತಂದ್ರೆ ಅಲ್ಲಿ ಏನಾಗ್ತಿದೆ ಗೊತ್ತಾ? ಇದರ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲಿದೆ ನೋಡಿ. ಸೌದಿ ಅರೇಬಿಯಾ ಹೇಳಿ ಕೇಳಿ ಮರಳುಗಾಡು. ಇಲ್ಲಿ ನೀರು ಅಪರೂಪದ ವಸ್ತು. ಆದ್ರೆ ಇಲ್ಲೇ ವರುಣನ ಆರ್ಭಟ ಪದೇ ಪದೇ ಈಗ ಜೋರಾಗಿಬಿಟ್ಟಿದೆ. ಮುಸ್ಲಿಮರ ಪವಿತ್ರ ಭೂಮಿ ಸೌದಿ ಅರೇಬಿಯಾ ಮೆಕ್ಕಾದಲ್ಲಿ ಭಾರಿ ಮಳೆಯಿಂದ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಲವು ನಗರಗಳು ಜಲಾವೃತಗೊಂಡು ಜನ ತತ್ತರಿಸಿ ಹೋಗಿದ್ದಾರೆ. ಸಂಪೂರ್ಣ ಮರುಭೂಮಿಯಲ್ಲಿ ಅರೇಬಿಯಾ ನಿರ್ಮಾಣಗೊಂಡಿದೆ. ಇಲ್ಲಿನ ಜನಕ್ಕೆ ಪ್ರವಾಹ, ಜಲಾವೃತ ಅಂದ್ರೆ ಏನಂತಾನೆ ಗೊತ್ತೇ ಇರಲ್ಲ. ಅದನ್ನ ವಿಡಿಯೋ ನೋಡಿ ಅಥವಾ ಬೇರೆ ದೇಶಕ್ಕೆ ಭೇಟಿ ನೀಡಿದಾಗ ನೋಡಿ ಜನ ಕಂಗಾಲಾಗಿರ್ತಾರೆ. ಆದ್ರೆ ಇತ್ತೀಚೆಗೆ ಮಧ್ಯಪ್ರಾಚ್ಯ ದೇಶಗಳಲ್ಲೂ ಕೂಡ ಜಲ ಗಂಡಾಂತರಕ್ಕೆ ತುತ್ತಾಗ್ತಾ ಇದೆ. ಈಗ ಮತ್ತೆ ಸೌದಿ ಅರೇಬಿಯಾ ಪ್ರವಾಹದಿಂದ ನಲುಗು ಬಿಟ್ಟಿದೆ. ಮರುಭೂಮಿ ಸೌದಿ ಅರೇಬಿಯಾದಲ್ಲಿ ಭಾರಿ ಮಳೆಯಾಗ್ತಿದೆ. ಜೆಡ್ಡಾ ನಗರ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶ, ಮೆಕ್ಕಾ ಮತ್ತು ಮದೀನದಲ್ಲಿ ಗುಡುಗು ಸಹಿತ ಆಲಿಕಲ್ಲು ಮಳೆಯಾಗಿದೆ. ಮೆಕ್ಕಾ, ಮದೀನ ಮತ್ತು ಬಂದರು ನಗರವಾದ ಜೆಡ್ಡಾದಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಮಳೆ ಕಮ್ಮಿಯಾದ್ರೂ ಪ್ರವಾಹಕ್ಕೆ ಏನು ಕಾರಣ ಅನ್ನೋ ಪ್ರಶ್ನೆ ಎದುರಾಗುತ್ತೆ. ಈ ನಗರಗಳಲ್ಲಿ ಮಳೆ ಕಡಿಮೆಯಾದರೂ ಕೂಡ ಮಳೆ ನೀರು ಬಂದು ಅದರ ಒಳಚರಂಡಿ ವ್ಯವಸ್ಥೆಯ ಬಗ್ಗೆ ಸರ್ಕಾರ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಹೀಗಾಗಿನೇ ಅಲ್ಪ ಮಳೆ ಬಿದ್ರೂ ಕೂಡ ನೀರು ಸರಿಯಾಗಿ ಹರಿದು ಹೋಗದೆ ಪ್ರವಾಹ ಸೃಷ್ಟಿ ಆಗ್ತಾ ಇದೆ ಅಂತ ತಜ್ಞರು ಹೇಳಿದ್ದಾರೆ. ಇನ್ನು 2009ರಲ್ಲಿ 100ಕ್ಕೂ ಹೆಚ್ಚು ಜನ ಇಲ್ಲಿ ಸಾವನ್ನಪ್ಪಿದ್ರು. ಸದ್ಯ ಅಬ್ಬರದ ಮಳೆ ಮತ್ತು ಪ್ರವಾಹದಿಂದಾಗಿ ರಸ್ತೆಗಳು ಜಲಾವೃತ ಆಗಿದೆ. ಭಾರಿ ಮಳೆಗೆ ಜೆಡ್ಡಾ ಮತ್ತು ಮೆಕ್ಕಾ ಮದೀನದಲ್ಲಿ ಪ್ರವಾಹ ಉಕ್ಕಿ ಹರಿದಿದ್ದು ಹಲವು ವಾಹನಗಳು ತಲೆ ಕೆಳಗಾಗಿ ಬಿದ್ದು ಹೋಗಿದೆ. ಮೆಕ್ಕಾದ ಆಗ್ನೇಯದ ಅಲ್ ಅವಾಲಿ ಪ್ರದೇಶದಲ್ಲಿ ಒಬ್ಬ ಡೆಲಿವರಿ ಹುಡುಗ ತನ್ನ ಬೈಕಿನಿಂದ ನೀರಿಗೆ ಬಿದ್ದಿದ್ದಾನೆ. ಆತನ ರಕ್ಷಣೆಗೆ ಸ್ಥಳೀಯರೊಬ್ಬರು ಧಾವಿಸಿ ಬೈಕ್ ಮೇಲೆತ್ತಿದ್ದಾರೆ. ಇಷ್ಟು ಮಾತ್ರ ಅಲ್ಲದೆ ದೊಡ್ಡ ದೊಡ್ಡ ಮರಗಳು, ಮನೆ ಬಳಕೆಯ ವಸ್ತುಗಳು ರಸ್ತೆ ಮೇಲೆ ಹರಿದು ನೀರಿನಲ್ಲಿ ತೇಲಿಕೊಂಡು ಹೋಗಿವೆ. ಇಳಿಜಾರು ಪ್ರದೇಶದಲ್ಲಿ ನಿಲ್ಲಿಸಿದಂತಹ ಕಾರುಗಳು ರಭಸವಾಗಿ ಹರಿದು ಬಂದ ಮಳೆ ನೀರಿನಿಂದ ಕೊಚ್ಚಿ ಹೋದ ದೃಶ್ಯಗಳು ಕೂಡ ಎಲ್ಲರನ್ನ ಬೆಚ್ಚಿ ಬೀಳಿಸುವಂತಿದೆ. ಇನ್ನು ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದಂತಹ ಕಾರುಗಳು ಕೂಡ ಜಲಾವೃತಗೊಂಡಿದೆ. ಭಾರೀ ಮಳೆಯ ಹಿನ್ನೆಲೆಯಲ್ಲಿ ಸೌದಿಯ ಪೂರ್ವ ಪ್ರಾಂತ್ಯ ಮತ್ತು ರಿಯಾದ್ನಲ್ಲಿ ಶಾಲೆಗಳನ್ನ ಆನ್ಲೈನ್ ಮೂಲಕ ನಡೆಸಲಾಗ್ತಿದೆ. ಕೆಲ ವಿಮಾನಯಾನಗಳು ಕೂಡ ರದ್ದಾಗಿವೆ. ಸದ್ಯ ಸೌದಿ ಅರೇಬಿಯಾದಲ್ಲಿ ಅಬ್ಬರದ ಮಳೆಯಾಗ್ತಿದೆ. ಸದ್ಯ ಅಲ್ಲಿನ ಸಾರ್ವಜನಿಕರು ಮನೆಯಿಂದ ಹೊರಬಾರದಂತೆ ಸ್ಥಳೀಯ ಅಧಿಕಾರಿಗಳು ಎಚ್ಚರಿಕೆಯನ್ನ ಕೊಟ್ಟು ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಮೆಕ್ಕಾ ಮದೀನದಲ್ಲಿ ಏನ್ ಆಗ್ತಾ ಇದೆ ಅಂತ. ಅಂದ್ರೆ ಅಲ್ಲಿ ಮಳೆ ಕಡಿಮೆ, ಆದ್ರೆ ಒಳಚರಂಡಿಯ ವ್ಯವಸ್ಥೆಗಳು ಸರಿಯಾಗಿ ಇಲ್ಲ. ಇದೇ ಕಾರಣಕ್ಕಾಗಿ ಸ್ವಲ್ಪ ಮಳೆಯಾದ್ರೂ ಕೂಡ ಪ್ರವಾಹದ ಭೀತಿ ಅವರನ್ನ ಕಾಡುತ್ತೆ. ಒಟ್ಟಲ್ಲಿ ಈಗ ಮುಸ್ಲಿಮರ ಪವಿತ್ರ ಕ್ಷೇತ್ರ ಆಗಿರುವಂತಹ mecca madina ನಗರಗಳಲ್ಲಿ ಜನ ಅಂತೂ ನಲುಗಿ ಹೋಗಿಬಿಟ್ಟಿದ್ದಾರೆ. ಒಟ್ಟಲ್ಲಿ ಪ್ರವಾಹದ ಭೀತಿಯೆಲ್ಲ ಸರಿಯಾಗಿ ಜನ ಸುರಕ್ಷಿತವಾಗಿರ್ಲಿ ಅನ್ನೋದು ನಮ್ಮ ಆಶಯ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.